ನಮಸ್ಕಾರ ವೀಕ್ಷಕರೇ. ಒಂದಾದ ನಂತರ ಒಂದು ರಾಜ್ಯಗಳಲ್ಲಿ ಜಯಭೇರಿ ಬಾರಿಸ್ತಾ ಇರೋ ಬಿಜೆಪಿ ಸದ್ಯ ದೆಹಲಿ ಗೆದ್ದ ಉತ್ಸಾಹದಲ್ಲಿದೆ. ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು ಮುಂದಿನ ಟಾರ್ಗೆಟ್, ಅದು ಪಶ್ಚಿಮ ಬಂಗಾಳ ಹಾಗೂ ಬಿಹಾರ. ಈ ಎರಡೂ ರಾಜ್ಯಗಳ ನಾಯಕರು ಮೋದಿಗೆ ಸವಾಲ್ ಹಾಕಿದವರೇ, ತಮ್ಮ ರಾಜ್ಯಗಳಲ್ಲಿ ಪ್ರಬಲ ಪೈಪೋಟಿ ಕೊಟ್ಟವರೇ, ಅಧಿಕಾರ ಹಿಡಿದವರೇ. ಆದರೆ ಈ ಬಾರಿ ಪರಿಸ್ಥಿತಿ ಮುಂಚಿನ ಹಾಗೆ ಇಲ್ಲ. ಹಾಗಂತ ಬಿಜೆಪಿಗೆ ಈ ಎರಡೂ ರಾಜ್ಯಗಳು ಸುಲಭವೂ ಇಲ್ಲ. ಬಂಗಾಳದಲ್ಲಿ ಈ ಬಾರಿ ಬಿಜೆಪಿ ಮೇಲೆ ಹೋಪ್ಸ್ ಹೆಚ್ಚಾಗ್ತಾ ಇದ್ದ ಹಾಗೆ ಸುವೇಂದು ಅಧಿಕಾರಿ ವಾರ್ನಿಂಗ್ ಕೊಟ್ಟಿದ್ದಾರೆ. ದೆಹಲಿ ನಮ್ಮದಾಯ್ತು, ನೆಕ್ಸ್ಟ್ ಬಂಗಾಳ ನಮ್ಮದೇ ಅಂತ ಸಿಗ್ನಲ್ ಕೊಟ್ಟಿದ್ದಾರೆ. ಇತ್ತ ದೀದಿ ಕೂಡ ಅಲರ್ಟ್ ಆಗಿದ್ದಾರೆ. ಹಾಗಿದ್ರೆ ಈ ಎರಡೂ ರಾಜ್ಯಗಳ ಪರಿಸ್ಥಿತಿ ಹೇಗಿದೆ, ಗೆಲ್ಲೋದಕ್ಕೆ ಬಿಜೆಪಿಗೆ ಇರೋ ಸಾಧ್ಯತೆ ಏನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಜೆಪಿಯ ದೆಹಲಿ ಗೆಲುವು ಇಂಡಿ ಒಕ್ಕೂಟದ ನಾಯಕರ ಎದೆ ನಡುಗಿಸಿದೆ. ಕೇಜ್ರಿವಾಲ್ ಸೋಲಿಸೋದು ಸುಲಭದ ಮಾತಲ್ಲ, ಅಬ್ಬಬ್ಬ ಅಂದ್ರೆ ಒಂದಷ್ಟು ಸೀಟ್ ಗೆಲ್ಬೋದು ಅಂತಲೇ ಇಂಡಿ ನಾಯಕರು ಅಂದುಕೊಂಡಿದ್ರು. ಆದ್ರೆ ಸ್ವತಃ ಕೇಜ್ರಿವಾಲ್ ಸೋಲೋದರ ಜೊತೆಗೆ ಎಲ್ಲೋ ಇದ್ದ ಆಮ್ ಆದ್ಮಿ ಎಲ್ಲಿಗೋ ಬಂದು ಕೂತಿದೆ. ಸತತ 27 ವರ್ಷಗಳಿಂದ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಅಂದ್ರೆ ಹಿಂದೂ ವಿರೋಧಿ ಸಿದ್ಧಾಂತಕ್ಕೆ ಮಣೆ ಹಾಕಿದ್ದ ಜನರು ಅಷ್ಟು ಈಸಿಯಾಗಿ ಬಿಜೆಪಿ ಕಡೆ ಹೋಗಲ್ಲ ಅನ್ನೋ ಒಂದು ನಂಬಿಕೆ ಇಂಡಿ ನಾಯಕರಲ್ಲಿ ಇತ್ತು. ಆದ್ರೆ ಅದು ಈಗ ಹುಸಿಯಾಗಿದೆ. ಏನ್ ಬೇಕಾದರೂ ಆಗ್ಬೋದು ಅನ್ನೋ ಯೋಚನೆ ಬಂದಿದೆ. ಗೆದ್ದ ಉತ್ಸಾಹದಲ್ಲಿರೋ ಬಿಜೆಪಿ ನಾಯಕರು ಬಂಗಾಳದಲ್ಲಿ ಮಮತಾಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅಷ್ಟು ಈಸಿಯಾಗಿ ಮಮತಾ ಕುರ್ಚಿ ಬಿಡೋದಿಲ್ಲ ಅನ್ನೋದು ಗೊತ್ತಿದ್ರೂ ಈ ವಾರ್ನಿಂಗ್ ಸ್ವಲ್ಪ ಭಯವನ್ನ ತರಿಸೋದಕ್ಕೆ ಹಲವು ಕಾರಣಗಳಿವೆ. ಡೆಲ್ಲಿ ಕಿ ಜೀತ್ ಹಮಾರಿ ಹೇ, 2026 ಮೇ ಬೆಂಗಾಲ್ ಕಿ ಭಾರಿ. ಅಂದ್ರೆ ದೆಹಲಿಯಲ್ಲಿ ನಾವು ಗೆದ್ದಾಗಿದೆ, 2026ರಲ್ಲಿ ಬಂಗಾಳದ ಸರದಿ. ಇದು ಬಂಗಾಳದ ವಿಪಕ್ಷ ನಾಯಕ, ಬಿಜೆಪಿಯ ಪ್ರಭಾವಿ ನಾಯಕ ಸುವೇಂದು ಅಧಿಕಾರಿ ಕೊಟ್ಟಿರೋ ಸ್ಟೇಟ್ಮೆಂಟ್. ಇದರ ಬೆನ್ನಲ್ಲೇ ಇನ್ನೊಬ್ಬ ನಾಯಕ ಸುಕಾಂತ್ ಮಜುಮ್ದಾರ್ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ. ಬಂಗಾಳದ ಜನರು ಮುಂದಿನ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ವೋಟ್ ಹಾಕೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಹೇಳಿದ ತಕ್ಷಣ ಹಾಗೆ ಆಗ್ಬಿಡುತ್ತೆ ಅಂತ ಹೇಳೋದಕ್ಕೆ ಆಗದೇ ಇದ್ರೂ ಆಗೋ ಸಾಧ್ಯತೆ ದಟ್ಟವಾಗಿದೆ. ಇದಕ್ಕೆ ಕಾರಣ ಬಂಗಾಳ ಹಾಗೂ ದೆಹಲಿ ಸರ್ಕಾರದಲ್ಲಿ ಹಲವು ಸಾಮ್ಯತೆಗಳು ಇದ್ವು ಅನ್ನೋದು. ಅದರಲ್ಲಿ ಪ್ರಮುಖವಾಗಿರೋದು ಆಡಳಿತ ವಿರೋಧಿ ಅಲೆ. ಎರಡು ಬಾರಿ ಸತತವಾಗಿ ಸಿಎಂ ಆಗಿದ್ದ ಕೇಜ್ರಿವಾಲ್ನನ್ನೇ ದೆಹಲಿ ಜನರಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ಲಿಲ್ಲ. ಟಾರ್ಗೆಟ್ ಮಾಡಿ ಕೇಜ್ರಿವಾಲ್ ಜೊತೆಗೆ ಆಮ್ ಆದ್ಮಿಯನ್ನು ಸೋಲಿಸಿದ್ದಾರೆ. ಇನ್ನು 3 ಬಾರಿ ಸಿಎಂ ಆಗಿ ದುರಾಡಳಿತದಿಂದ ಹೆಸರು ಮಾಡ್ತಾ ಇರೋ ಮಮತಾರನ್ನ ಜನ ಬಿಡ್ತಾರಾ ಅನ್ನೋದು ಮೊದಲ ಪ್ರಶ್ನೆ. ಅಲ್ಲದೆ ದೆಹಲಿಯಲ್ಲಿ ಆಪ್ಗೆ ಹೋಲಿಸಿದ್ರೆ ಬಿಜೆಪಿ ಪ್ರಭಾವ ಏನೂ ಇರಲಿಲ್ಲ. ಆದ್ರೂ ಕೂಡ ದೊಡ್ಡ ಗೇಮ್ ಆಡಿದ್ದಾರೆ. ಅಂಥದ್ರಲ್ಲಿ ಆಲ್ರೆಡಿ ಹಂತ ಹಂತವಾಗಿ ಮೇಲೆ ಬಂದು ತೃಣಮೂಲ ಕಾಂಗ್ರೆಸ್ಗೆ ಪ್ರಬಲ ಪೈಪೋಟಿ ಕೊಡ್ತಾ ಇರೋ ಬಿಜೆಪಿ ಈ ಬಾರಿ ಸುಮ್ಮನೆ ಕೂರೋದಿಲ್ಲ. ಖುದ್ದು ಮೋದಿ ಹಾಗೂ ಅಮಿತ್ ಶಾ ಫೀಲ್ಡ್ಗೆ ಇಳಿದು ಸ್ಟ್ರಾಟಜಿ ಮಾಡ್ತಾರೆ ಎನ್ನಲಾಗ್ತಾ ಇದೆ. ಕೇಜ್ರಿವಾಲ್ಗೆ 100 ಕೋಟಿ ಹಗರಣ, ಜೈಲುವಾಸ, ಶೀಶ್ ಮಹಲ್, ನೀರಿನ ಸಮಸ್ಯೆ, ಸ್ಲಂ ಸಮಸ್ಯೆ ಸೇರಿ ಹಲವು ವಿಚಾರಗಳಿದ್ವು. ಅದೇ ರೀತಿ ದೀದಿಗೆ ಇರೋ ದೊಡ್ಡ ಕಂಟಕ ಅಂದ್ರೆ ಅದು RG college rape and murder case.
ತಮ್ಮ ಮೇಲೆ ಯಾವ ಹಗರಣ ಬಂದರೂ ಅದನ್ನ ಸೈಲೆಂಟ್ ಮಾಡಿ ಮುಚ್ಚಿ ಹಾಕೋ ಕಲೆ, ಕೆಪಾಸಿಟಿ ದೀದಿಗೆ ಇತ್ತು. ಆದರೆ ವೈದ್ಯ ಮೇಲಿನ ಕೇಸ್ ಯಾವ ರೀತಿ ಇರೀತು ಅಂದ್ರೆ ವಯೋವೃದ್ಧರು ಕೂಡ ಬೀದಿಗೆ ಇಳಿದ್ರು. 75 ವರ್ಷ ಮೇಲ್ಪಟ್ಟ ವೃದ್ಧರೊಬ್ಬರು ಜಲ ಫಿರಂಗಿಗೆ ಎದೆಯೊಡ್ಡಿ ದೀದಿ ವಿರುದ್ಧ ಘೋಷಣೆ ಕೂಗಿದ್ದು ವೈರಲ್ ಆಗಿತ್ತು. ಇದು ಆಡಳಿತ ವಿರೋಧಿ ಅಲೆ ಯಾವ ಮಟ್ಟದಲ್ಲಿ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು. ಈಗ ಆ ಇಶ್ಯೂ ತಣ್ಣಗೆ ಆಗಿರ್ಬೋದು. ಆದರೆ ಈಗ ಅದನ್ನ ಮತ್ತೆ ಎಬ್ಬಿಸಿ ದೊಡ್ಡದು ಮಾಡೋದು ಬಿಜೆಪಿಗೆ ಕಷ್ಟದ ವಿಚಾರ ಏನಲ್ಲ ಅಂತ ಹೇಳಲಾಗ್ತಾ ಇದೆ. ಇದನ್ನ ಹೊರತುಪಡಿಸಿದರೆ ಸಂದೇಶ್ ಖಾಲಿ ಪ್ರಕರಣ. ಬೇರೆ ಯಾವುದಾದ್ರೂ ರಾಜ್ಯದಲ್ಲಿ ಇಂಥ ಕೇಸ್ ಆಗಿದ್ದಿದ್ರೆ ಸರ್ಕಾರ ಪತನ ಆಗಿ ರಾಧಾಂತ ಆಗ್ತಾ ಇತ್ತು. ಆದ್ರೆ ಅಷ್ಟು ದೊಡ್ಡ ದೌರ್ಜನ್ಯ ಎಸಗಿದ್ರು ತಮ್ಮ ಪಕ್ಷದ ಕ್ರಿಮಿನಲ್ ನಾಯಕನನ್ನ ಬಚಾವ್ ಮಾಡ್ತಾರೆ ಅಂದ್ರೆ ಏನರ್ಥ? ಮಮತಾ ಆ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಅತಿಯಾದ ಓಲೈಕೆ. ಓಲೈಕೆ ಸಮುದಾಯಕ್ಕೆ ಮಮತಾ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದು ಬಂಗಾಳದ ಜನರಿಗೆ ಗೊತ್ತಾಗಿದೆ. ಇನ್ನು ಇವರನ್ನ ಬೆಂಬಲಿಸಿದ್ರೆ ನಮ್ಮ ಬುಡಕ್ಕೆ ನಾವೇ ಬೆಂಕಿ ಇಟ್ಕೊಂಡಂಗೆ ಆಗುತ್ತೆ ಅನ್ನೋದು ಬಹುತೇಕರಿಗೆ ಗೊತ್ತಾಗಿದೆ. ಅದರಲ್ಲೂ ಹಳ್ಳಿ ಜನರಿಗೂ ಗೊತ್ತಾಗಿದೆ. ಇವರೆಲ್ಲ ದೀದಿ ವಿರುದ್ಧ ತಿರುಗಿ ಬೀಳೋ ಸಾಧ್ಯತೆ ಇದೆ. ಇನ್ನು ಈ ಓಲೈಕೆಯ ಮೂಲ ಹುಡುಕ್ತಾ ಹೋದಾಗ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರ ಕೂಡ ಬರುತ್ತೆ. ಭಾರತದ ಒಳಗಿರೋ ಕೋಟ್ಯಂತರ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಒಳಗೆ ಬಿಟ್ಟಿದ್ದು ಯಾರು ಅನ್ನೋದು ಗೊತ್ತೇ ಇದೆ. ಇದು ಕೂಡ ಮಮತಾಗೆ ಮುಳ್ಳಾಗೋ ಸಾಧ್ಯತೆ ಇದೆ. ಇಷ್ಟೆಲ್ಲ ನೆಗೆಟಿವ್ ಆದ್ಮೇಲೆ ಇನ್ನೇನು ಸೋಲೆ ಅಂತ ಹೇಳೋದಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ಕೇಜ್ರಿವಾಲ್ಗಿಂತ ಹೆಚ್ಚಾಗಿ ಮಮತಾಗೆ ಪಾಸಿಟಿವ್ ಅಂಶಗಳು ಜಾಸ್ತಿ ಇವೆ ಅನ್ನೋದು. ದೆಹಲಿ ಜನರು ಯಾವ ಸಿದ್ಧಾಂತದ ಹಿಂದೆ ಬೀಳದೆ ಉಚಿತಗಳ ಹಿಂದೆ ಬಿದ್ದಿದ್ರು. ಆದ್ರೆ ಬಂಗಾಳದಲ್ಲಿ ಹಿಂದೂ ವಿರೋಧಿ ಹಿಂದೂಗಳ ಸಂಖ್ಯೆ ಹೆಚ್ಚಿದೆ. ಮಾದಕ ವ್ಯಸನ, ಹೆಣ್ಣು ಮಕ್ಕಳ ಕೈಯಲ್ಲಿ ಸಿಗರೇಟ್, ಗಂಡಸರಂತೆ ಹೆಣ್ಣು ಮಕ್ಕಳು ಬೇಕೆನಿಸುವಷ್ಟೇ ಕುಡಿಯೋದು, ಇದೇ ಮಹಿಳಾ ಸಬಲೀಕರಣ ಅಂತ ಅಂದುಕೊಂಡಿರೋ ಬಾಬ್ ಕಟ್ ಬುದ್ಧಿವಂತರ ಸಂಖ್ಯೆ ಹೆಚ್ಚಿದೆ. ಇವರೆಲ್ಲ ನಿಂತಿರೋದು ಮಮತಾ ಬೆನ್ನಿಗೆ. ಎಲ್ಲರೂ ಸಂದೇಶ್ ಖಾಲಿ ಘಟನೆ ಲೋಕಸಭೆಯಲ್ಲಿ ಮಮತಾರನ್ನ ಸೋಲಿಸುತ್ತೆ ಅಂದ್ಕೊಂಡಿದ್ರು. ಆದ್ರೆ 29 ಸೀಟ್ ಗೆದ್ದು ಮಮತಾ ಎಲ್ಲರಿಗೂ ಸೆಡ್ಡು ಹೊಡೆದಿದ್ರು. ಅಲ್ಲದೆ ವೋಟಿಂಗ್ ದಿನ ಮಮತಾ ಗೂಂಡಾಗಿರಿಗೆ ಹೆದರೆ ಜನರು ಟಿಎಂಸಿಗೆ ವೋಟ್ ಹಾಕ್ತಾರೆ ಅನ್ನೋ ಆರೋಪ ಇಂದು ನಿನ್ನೆಯದೇನಲ್ಲ. ಆದ್ರಿಂದ ಇವೆಲ್ಲವೂ ಮಮತಾ ಕೈ ಹಿಡಿದು ದೊಡ್ಡ ಪೈಪೋಟಿಗೆ ಇಳಿಯುವಂತೆ ಮಾಡುತ್ತೆ ಅನ್ನೋ ಟಾಕ್ ಕೂಡ ಇದೆ. ಇನ್ನು ಇತ್ತ ಬಿಹಾರದ ಕಡೆ ನೋಡಿದ್ರೆ ದೆಹಲಿ ವಿಕ್ಟರಿ ಬೆನ್ನಲ್ಲೇ ಬಿಹಾರದ ಬಗ್ಗೆಯೂ ಹೇಳಿಕೆಗಳು ಬರ್ತಾ ಇದ್ದು, ಈ ಬಾರಿ 225 ಸೀಟ್ ಗೆಲ್ತೀವಿ ಅನ್ನೋ ಹೇಳಿಕೆ ಬಿಜೆಪಿ ಅಂಗಳದಿಂದ ಬಂದಿದೆ. ಇರೋ 243 ಸೀಟ್ನಲ್ಲಿ 225 ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಸ್ಟ್ರಾಟಜಿ ದೊಡ್ಡ ಮಟ್ಟದಲ್ಲೇ ಇರುತ್ತೆ ಅನ್ನೋದು ಕನ್ಫರ್ಮ್. 2005ರಿಂದ ಬಿಹಾರದಲ್ಲಿ ಎನ್ಡಿಎ ಮೈತ್ರಿ ಸರ್ಕಾರ ಇದೆ. ಇಷ್ಟು ಸುದೀರ್ಘ ಆಡಳಿತ ಇದ್ಮೇಲೆ ಆಡಳಿತ ವಿರೋಧಿ ಅಲೆ ಏಳೋದು ಕಾಮನ್. ಆದ್ರೆ ಬಿಹಾರದ ಸದ್ಯದ ಪರಿಸ್ಥಿತಿ ನೋಡಿದ್ರೆ ವಿಪಕ್ಷಗಳ ಕಡೆ ಜನರ ಒಲವು ಇದ್ದಂತೆ ಕಾಣಿಸ್ತಾ ಇಲ್ಲ. ಇದು ಬಿಜೆಪಿಗೆ ಪಾಸಿಟಿವ್ ಆಗ್ತಾ ಇದೆ. ಬಿಹಾರದಲ್ಲಿ ಎನ್ಡಿಎಗೆ ಪ್ರಮುಖ ಎದುರಾಳಿ ಅಂದ್ರೆ ಅದು ಲಾಲು ಯಾದವ್ರ ಆರ್ಜೆಡಿ ಪಕ್ಷ. ಕಳೆದ ಬಾರಿ 72 ಸೀಟ್ ಗೆದ್ದು ದೊಡ್ಡ ಮಟ್ಟದಲ್ಲೇ ಪೈಪೋಟಿ ಕೊಟ್ಟಿತ್ತು. ಆದರೆ ಅವರ ಸಿದ್ಧಾಂತಗಳು, ಹೇಳಿಕೆಗಳು ಬಿಜೆಪಿಯನ್ನ ಡಾಮಿನೇಟ್ ಮಾಡ್ತಾ ಇಲ್ಲ ಅನ್ನೋದು ವಾಸ್ತವ.
ಬಿಹಾರ ಅಂದಾಕ್ಷಣ ಜನರ ಮನಸ್ಸಲ್ಲಿ ಬರೋ ಮೊದಲ ಆಲೋಚನೆ ಅಂದ್ರೆ ಅನಕ್ಷರಸ್ಥರು ಅನ್ನೋದು. ಇದು ಅಲ್ಲಿನ ಜನರ ತಪ್ಪಲ್ಲ, ಆ ಪರಿಸ್ಥಿತಿ ಬರುವಂತೆ ಮಾಡಿದ್ದು ರಾಜಕಾರಣಿಗಳು. ಹಗರಣ ಅಂತ ಬಂದ್ರೆ ಲಾಲು ಟಾಪ್ನಲ್ಲಿ ಇರ್ತಾರೆ ಅನ್ನೋದು ಗೊತ್ತಿರೋದೆ. ಇನ್ನು ಮಿತಿ ಮೀರಿದ ಓಲೈಕೆ, ತೇಜಸ್ವಿ ಯಾದವ್ ಬಾಯಿ ಬಿಟ್ರೆ ಮುಸ್ಲಿಮರ ಓಲೈಕೆ ಮಾಡ್ತಾರೆ, ಅದು ಕೂಡ ಅತಿ ಎನಿಸುವಷ್ಟು. ಇದೆಲ್ಲ ಸದ್ಯದ ಪರಿಸ್ಥಿತಿಗೆ ಬ್ಯಾಕ್ ಫೈರ್ ಆಗುತ್ತೆ. ಇನ್ನು ಅಭಿವೃದ್ಧಿ ಬಗ್ಗೆ ಲಾಲು ಕುಟುಂಬದ ಯಾರ ಬಾಯಲ್ಲೂ ಒಂದೇ ಒಂದು ಒಳ್ಳೆ ಮಾತು ಬರೋದಿಲ್ಲ. ಇದೆಲ್ಲವೂ ಬ್ಯಾಕ್ ಫೈರ್ ಆಗುತ್ತೆ. ಇನ್ನು ಬಿಜೆಪಿಗೆ ಬಿಹಾರದಲ್ಲಿ ಸಂಕಷ್ಟವೇ ಇಲ್ವಾ ಅಂತ ಕೇಳಿದ್ರೆ ನಿತೀಶ್ ಕುಮಾರ್ ನಡೆಯೇ ಬಿಜೆಪಿಗೆ ಕಂಟಕ ಆಗ್ತಾ ಇರೋದು. ಕಳೆದ ಬಾರಿ ಬಿಜೆಪಿ 84 ಸೀಟ್ ಗೆದ್ರು, 48 ಸೀಟ್ ಗೆದ್ದ ನಿತೀಶ್ ಕುಮಾರ್ಗೆ ಸಿಎಂ ಸೀಟ್ ಬಿಟ್ಟುಕೊಟ್ರು. ಆದರೂ ಕೂಡ ನಂಬಿಕೆ ದ್ರೋಹ ಮಾಡಿ ಇಂಡಿ ಒಕ್ಕೂಟದ ಜೊತೆ ಕೈಜೋಡಿಸಿ ಮತ್ತೆ ಗರ್ವಾಪ್ಸಿಯಾಗಿದ್ದಾರೆ. ಬಜೆಟ್ನಲ್ಲಿ ಆಗ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬಿಹಾರಕ್ಕೆ ಆದ್ಯತೆ ನೀಡಿದ್ರು ನಿತೀಶ್ ಗೌಪ್ಯ ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ಆಗಾಗ ಮುನ್ನೆಲೆಗೆ ಬರ್ತಾ ಇರುತ್ತೆ. ಈಗಲಾದರೂ ಅಷ್ಟೇ ನಿತೀಶ್ ನೇತೃತ್ವದಲ್ಲೇ ಎಲೆಕ್ಷನ್ಗೆ ಹೋಗೋದು ಅಂತ ಮೋದಿ ಒಪ್ಪಿದ್ದಾರೆ. ಇಷ್ಟಾದ್ಮೇಲೂ ನಿತೀಶ್ ಮತ್ತೆ ಕೈ ಕೊಡ್ತಾರಾ ಅನ್ನೋ ಭಯ ಬಿಜೆಪಿಗೆ ಇದ್ದೇ ಇದೆ. ಆದರೆ ಈ ಬಾರಿ ಅಂತ ಕೆಲಸ ಮಾಡಿದ್ರೆ ಅದು ನಿತೀಶ್ ರಾಜಕೀಯದ ಅಂತ್ಯ ಅಂತಲೇ ಹೇಳಲಾಗ್ತಾ ಇದೆ. ಕಳೆದ ಸಲವೇ ಬಿಹಾರದಲ್ಲಿ ಬಿಜೆಪಿ ದೊಡ್ಡ ಪಾರ್ಟಿಯಾಗಿ ಹೊರಹೊಮ್ಮಿತ್ತು. ಈ ಸಲ ಕೇಳೋದೇ ಬೇಡ. ನೋಡುವಷ್ಟು ನೋಡಿ ನಿತೀಶ್ರನ್ನ ಕಿತ್ತೊಗೆದು ಬೇರೆ ಸ್ಟ್ರಾಟಜಿ ಮಾಡಿ ಅಧಿಕಾರ ಹಿಡಿತಾರೆ ಅನ್ನೋ ಟಾಕ್ ಇದೆ. ಇದರ ಬಗ್ಗೆ ಅರಿವು ಇರೋದ್ರಿಂದಲೇ ನಿತೀಶ್ ತೆಪ್ಪಗೆ ಎನ್ಡಿಎಯಲ್ಲೇ ಉಳಿದುಕೊಳ್ಬೋದು ಅಂತಲೂ ಅಂದಾಜಿಸಲಾಗ್ತಾ ಇದೆ. ಇನ್ನು ಇದರ ಜೊತೆಗೆ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ಗೂ ಕೂಡ ಈ ಬಾರಿ ಗೆಲುವು ಕಷ್ಟ ಅನ್ನೋ ಪರಿಸ್ಥಿತಿ ಇದೆ. ಒಟ್ನಲ್ಲಿ ದೆಹಲಿ ಎಲೆಕ್ಷನ್ ಗೆಲುವು ಬಿಜೆಪಿ ಬಾಹುಬಲವನ್ನ ಹೆಚ್ಚಿಸೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಅಲ್ಲದೆ ಬಂಗಾಳ ಹಾಗೂ ಬಿಹಾರದ ಗೆಲುವಿಗೆ ಬಿಜೆಪಿ ಶಕ್ತಿ ಮೀರಿ ಹೋರಾಡೋದು ಕೂಡ ಖಚಿತವೇ. ಅಂತಿಮವಾಗಿ ಯಾರು ಗೆಲ್ತಾರೆ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.